ನಮಸ್ಕಾರ ಸ್ನೇಹಿತರೆ, ಬೆಳಗಿನ ಶುಭೋದಯ. ಈ ದಿನ ಹೇಗೆ ಕೆಲಸಕ್ಕೋಸ್ಕರ ಮೈಸೂರಿಂದ ಮತ್ತೆ ವೀಕ್ ಶುರುವಾದಾಗ ಬೆಂಗಳೂರಿಗೆ ಹೋಗೋ ಜರ್ನಿ ಹೆಂಗಿರುತ್ತೆ, ನನ್ನ ಮನಸ್ಸಲ್ಲಿ ಏನೇನು ಓಡ್ತಿರುತ್ತೆ, ಇದನ್ನು ವ್ಯಕ್ತಪಡಿಸ್ಕೋಬೇಕಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಎಂಜಾಯ್ ಮಾಡಿ. ನಿಮ್ಮ ಶುರು ದಿನಗಳನ್ನು ಕಾಣಿಸ್ಬೋದು. ಇದು ನನ್ನ ಶುರು ದಿನಗಳು, ಕೆಲಸಕ್ಕೋಸ್ಕರ ಬೆಂಗಳೂರಿಗೆ ಹೋಗೋದು. ಕೆಲಸಕ್ಕೋಸ್ಕರ ಮೈಸೂರಿಂದ ಬೆಂಗಳೂರಿಗೆ ಹೋಗೋದು, ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ ಮೈಸೂರು ಬಿಟ್ಟು ಹೋಗೋಕ್ಕೆ ಯಾವ ರೀತಿಯೂ ಇಷ್ಟ ಆಗಲ್ಲ ಸ್ನೇಹಿತರೆ. ಮೈಸೂರಲ್ಲೇ ಇರೋದ ಅನ್ನಿಸ್ತದೆ. ಇವತ್ತು ಮಂಗಳವಾರ, ನಾನು ಸೋಮವಾರನೇ ಹೋಗ್ಬೇಕಿತ್ತು. ಕೃಷ್ಣ ಜನ್ಮಾಷ್ಟಮಿ ಅಂತ ಏನೋ ಹೇಳ್ಕೊಂಡು ರಜಾ ತಗೊಬಿಟ್ಟಿದ್ದೀನಿ. ಈಗಲೂ ಹೋಗಲಿಲ್ಲ ಅಂದ್ರೆ ನೀನು ಕೆಲಸಕ್ಕೆ ಬರಬೇಡ ಕಣಪ್ಪ ಅಂದ್ಬಿಡ್ತಾರೆ. ಬನ್ನಿ ಹೋಗಿ ಟಿಕೆಟ್ ತಗೊಂಡು ನಮ್ಮೂರು ಬಿಟ್ಟು ನಮ್ದಲ್ಲೇ ಇರು ಬೆಂಗಳೂರಿಗೆ ಹೋಗೋ ಟೈಮ್ ಬಂತು. ಕಾರ್ನರಲ್ಲಿ ಒಬ್ರು ಟಿಕೆಟ್ ಹರಿತಾ ಇದ್ರು. ಇವತ್ತು ಯಾಕೆ ಟಿಕೆಟ್ ಯಾರು ಹರಿತಾ ಇಲ್ಲ? ಎಲ್ಲೂ ಕೂಡ ಟಿಕೆಟ್ ತಗೊಳ್ಳೋಣ ಅಂತ ಕೇಳಿದೆ, ಬಟ್ ಇಲ್ಲಿ ಫೋನ್ಪೇ ಇಲ್ಲ ಅಂದ್ಬಿಟ್ರು. ಹಂಗಾಗಿ ಕೌಂಟ್ರಲ್ಲೇ ತಗೋಬೇಕು. ಆನ್ಲೈನಲ್ಲಿ ಟಿಕೆಟ್ ತಗೊಳ್ಳೋದು ಚೆನ್ನಾಗಿರುತ್ತೆ, ಬಟ್ ಈಸಿ ಕೂಡ. ಬಟ್ ಏನೇ ಅನ್ನಿ, ಇವತ್ತು ರೈಲ್ವೆ ಸ್ಟೇಷನ್ ಎಲ್ಲ ಖಾಲಿ ಖಾಲಿ. ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ ಇಷ್ಟು ಖಾಲಿ ಖಾಲಿ ನೋಡಿ ನನಗಂತೂ ಗೊತ್ತಿಲ್ಲ. ಮಂಗಳವಾರದ ದಿನಗಳಲ್ಲಿ ಇಷ್ಟೊಂದು ಖಾಲಿ ಇರುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ ಸ್ನೇಹಿತರೆ. ನಾವು ಲೋಕಲ್ ಜನ, ನಾವು ಸೀಟ್ ಬುಕ್ ಮಾಡ್ಕೊಂಡೆಲ್ಲ ಹೋಗೋರಲ್ಲ. ಟಿಕೆಟ್ ತಗೊಂಡು ಬಸ್ ಹತ್ತೋ ಥರ ಟ್ರೈನು ಹತ್ಕೋತೀವಿ ನಾವು. MysoreToBangalore ಓಡಾಡೋರಿಗೆಲ್ಲ ಇದು ಗೊತ್ತಿರುತ್ತೆ. ನಮ್ಮ ಟ್ರೈನ್ ನಿಂತಿದೆ, ಹೋಗಿ ಹತ್ತೋದೊಂದೇ ಬಾಕಿ. ಸೀಟನ್ನು ಸಿಕ್ತು, ಯಾರೂ ಬರಲಿಲ್ಲ ಅಂದರೆ ಸಾಕು. ಯಾಕಂದರೆ ಅದು ಬುಕ್ ಮಾಡಿರೋ ಸೀಟಲ್ಲ, ಸುಮ್ಮನೆ ಬಂದು ಖಾಲಿ ಇದೆಯಲ್ಲ ಅಂತ ಕೂತ್ಬಿಟ್ಟಿದ್ದೀನಿ. ಯಾರು ಬಂದು ಎದ್ದೇಳಿಸಿದ್ರೆ ಏನೋ ಮಾತಾಡದೆ ಸೀಟ್ ಕೊಡಬೇಕಾಯ್ತದ ಮಾತ್ರ ನಾನು.
ಸೀಟೆಲ್ಲ ಸಿಕ್ತು. ಇದು ಕಲ್ತಿದ್ದೆ, ಮಾಡೋದ ಅಂತ ತಗೊಂಡಿದ್ದೀನಿ. 2 ಸ್ಟೆಪ್ ಏನೋ ಮಾಡಿದ್ದೀನಿ, ಕೊನೆಯ ಹಂತದಲ್ಲಿದೆ ಇದು. ನೋಡೋಣ, ನಮ್ಮ ಜರ್ನಿ ಮುಗಿಯೋಷ್ಟ್ರಲ್ಲಿ ಮುಗಿಸ್ತೀನ ಅಂತ.
ಮದ್ದೂರು ಕಾಫಿ, ಮದ್ದೂರು ವಡೆ, ವಡೆ ತಗೊಳ್ತೀರಾ? ಗರಂ ಇದೆ.
ಟ್ರೈನಲ್ಲಿ ಹೋಗುವಾಗ ವಡೆ ತಿಂದಿಲ್ಲ ಅಂದರೆ ಹೆಂಗೆ? ಹಾಗಾಗಿ ಈ ಮದ್ದೂರು ವಡೆ. ನನ್ನ ಟ್ರೈನ್ ಜರ್ನಿ ಇಲ್ಲಿಗೆ ಮುಗೀತು. ನೋಡ್ತಾ ನೋಡ್ತಾ 2 ಅವರ್ಸಲ್ಲಿ ಕೆಂಗೇರಿ ಬಂದೇ ಬಿಡ್ತು. ಇಲ್ಲಿಂದ ನೈಸ್ ರೋಡಿಗೆ ಬಸ್ ಜರ್ನಿ.
Evening shift, night shift ಇಲ್ಲ.
ಮೊನ್ನೆ 15 ತಾರೀಕು.
ಈ ಸ್ಟಾಪನ್ನ ಚೆಕ್ ಪೋಸ್ಟ್ ಸ್ಟಾಪ್ ಅಂತ ಕರೀತಾರೆ. But actual check post stop ನೀವೇನು ಈ ಫ್ಲೈಓವರ್ ನೋಡ್ತಿದ್ದೀರಾ ಅದರಿಂದ ಒಂದು 200-300 ಮೀಟ್ರ್ ಮುಂದೆ ಇದೆ. ಬಟ್ ನಾನು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕಿರೋದ್ರಿಂದ ಚೆಕ್ ಪೋಸ್ಟ್ ಸ್ಟಾಪ್ ಅಂತ ಟಿಕೆಟ್ ತೊಗೊಂಡ್ರು ಇಲ್ಲಿ ಡಿಪೋ ಹತ್ರ ಇಲ್ಲಿ ನಿಲ್ಲಿಸ್ಕೊಡಿ ಸರ್ ಅಂದರೆ ನಿಲ್ಲಿಸ್ಕೊಡ್ತಾರೆ. ಹಂಗಾಗಿ ನಾವು ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಗೆ ನೈಸ್ ರೋಡ್ ಮೇಲೆ ಹೋಗೋ ಬಸ್ ಕ್ಯಾಚ್ ಮಾಡೋ ಉದ್ದೇಶದಿಂದ ಇಲ್ಲಿ ಇಳ್ಕೊತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಾ ನೈಸ್ ರೋಡು ಎಲ್ಲ ಹೆಂಗೆ ಗಾಡಿಗಳು ಫಾಸ್ಟಾಗಿ ಹೋಗ್ತೈತೆ. ಬೆಂಗಳೂರೇ ಹಂಗೆ ಸ್ನೇಹಿತರೆ, ಒಂಥರ ಓಡ್ಬೇಕಿಲ್ಲಿ ಯಾವಾಗ್ಲೂ, ನೆಮ್ಮದಿ ಇಲ್ಲ. ಮತ್ತು ಟೈಮು ಅಷ್ಟೇ, ಈಗ ಆಲ್ರೆಡಿ ಟೈಮ್ 10:45. ಬೆಳಗ್ಗೆ 7 ಗಂಟೆಗೆ ಮನೆ ಬಿಟ್ಟಿದ್ದು, 10:45. ಟೈಮು ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇದು ನೆಕ್ಸ್ಟ್ ವಾರದ ತನಕ ಮನಸ್ಸಲ್ಲಿ ಯಾವಾಗ ನಮ್ಮ ಊರಿಗೆ ಹೋಯ್ತೀನಿ ಅನ್ನೋದೇ ಇರುತ್ತೆ ಮನಸ್ಸಲ್ಲಿ. ದಿನ ದಿನನೂ ಲೆಕ್ಕ ಹಾಕ್ತಿರ್ತೀನಿ. ಇವತ್ತು ಆಲ್ರೆಡಿ ಮಂಗಳವಾರ ಅಂತ ಗೊತ್ತು, ಬಟ್ ಸ್ಟಿಲ್ ಮನಸ್ಸಲ್ಲಿ ಯಾವಾಗಪ್ಪ ಮತ್ತೆ ಇದೇ ರೋಡಲ್ಲಿ ವಾಪಸ್ ನಮ್ಮ ಊರಿಗೆ ಹೋಗಿ ಮೈಸೂರು ಬಸ್ ಹತ್ತೋದು. ಬಸ್ ಹತ್ತಲ್ಲ ಯೂಶ್ವಲಿ ಟ್ರೈನು, ಮಾತಿಗೆ ಬಸ್ ಬಂತಷ್ಟೇ. ಯಾಕೆ ಟ್ರೈನ್ನೇ ಪ್ರಿಫರ್ ಮಾಡ್ತೀವಂದರೆ, ಒಂದು ಟ್ರೈನಲ್ಲಿ ತಿಂಡಿ ಐಟಮ್ಸ್ ಏನಾರ ತಿನ್ಕೊಂಡು ಹೋಗ್ಬೋದು, ಮತ್ತು ಕುಲ್ಕಾಡಲ್ಲ. ಹೌದು, ಈಗ ನೈಸ್ ರೋಡ್ ಮೇಲೆ ಹೋಗೋ ಬಸ್ ಹತ್ತಿದ್ರೆ ಕುಲ್ಕಾಡಲ್ಲ, ಬಟ್ ಫೈನಾನ್ಷಿಯಲಿ ಕಡಿಮೆ ಟ್ರೈನು. ಏನಬ್ಬಬ್ಬ ಅಂದರೆ 80 ರೂಪಾಯಿ ಬೀಳುತ್ತೆ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಹತ್ತಿದ್ರು. ಒಂದೇ ಭಾರತೇನೋ 700 ರೂಪಾಯಿ ಅಂತ ಹೇಳ್ತಿದ್ರು MysoreToBangalore. ತಪ್ಪಿದ್ರೆ ಒರಿಜಿನಲ್ ರೇಟ್ ಏನು ಬೀಳುತ್ತೆ ಕಮೆಂಟ್ ಮಾಡಿ ನೋಡೋಣ. ಈ ದಾರಿ ನನಗೂ ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಒಬ್ಬ ಎಲೆಕ್ಟ್ರಾನಿಕ್ ಸಿಟಿಲಿ ಕೆಲಸ ಮಾಡೋನು ಹೇಳ್ಕೊಟ್ಟ, ಏನಕ್ಕೆ ಮೆಜೆಸ್ಟಿಕ್ಕಿಗೆ ಹೋಗಿ ಮೆಜೆಸ್ಟಿಕ್ಕಿಂದ ಬಸ್ ಹತ್ಕೊಂಡು ಆ ಟ್ರಾಫಿಕಲ್ಲಿ ಬರ್ತೀಯಾ, ಕೆಂಗೇರಿಲಿ ಇಳಿದ್ಬಿಡು, ಕೆಂಗೇರಿಲಿ ಇಳಿದು ಒಂದು ಬಿಡದಿಗೆ ಹೋಗೋ ಬಸ್ಸಲ್ಲಿ ಚೆಕ್ ಪೋಸ್ಟ್ ಅಂತ ಒಂದು ಸ್ಟಾಪ್ಗೆ ಟಿಕೆಟ್ ತೊಗೊಂಡ್ರೆ ಇಲ್ಲಿ ಬಂದು ನೈಸ್ ರೋಡಲ್ಲಿ ಹೋಗಿ ಬಸ್ ಹತ್ತ ಅಂದರೆ 30 ಮಿನಿಟ್ಸ್. ಸೊ ಟೋಟಲಿ ಒಂದು 40 ಮಿನಿಟ್ಸ್ ಆಗುತ್ತೆ. ಯಾವುದೇ ಹಿಂಸೆ ಇರಲ್ಲ, ಹಿಂಸೆ ಈಸಿಯಾಗಿ ಆಗೋಗುತ್ತೆ.